ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಅಂತಾನೆ ಮಹಿಳಾ ಸಮ್ಮಾನ್ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಇದು ಸಾಕಷ್ಟು ಜನ ಮಹಿಳೆಯರಿಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇದು 2023 ಏಪ್ರಿಲ್ ತಿಂಗಳಿನಲ್ಲಿ ಜಾರಿಗೆ ಬಂದಿರುವಂತದ್ದು. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಈ ಒಂದು ಯೋಜನೆ ಬಗ್ಗೆ ಗೊತ್ತಿಲ್ಲ. ಈ ಒಂದು ಯೋಜನೆಯಿಂದ ಮಹಿಳೆಯರು 32,000 ರೂಪಾಯಿವರೆಗೂ ಹಣವನ್ನ ಪಡಿಬಹುದು, ಅಂತಂದ್ರೆ ಲಾಭವನ್ನ ಪಡಿಬಹುದು. ಹಾಗಾದ್ರೆ 32,000 ರೂಪಾಯಿ ಹಣವನ್ನ ಪಡೆಯೋದು ಹೇಗೆ ಈ ಒಂದು ಯೋಜನೆಯಿಂದ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ನೀವು ಯಾವುದೇ ದುಡ್ಡು ಕೊಡುವಂತ ಅವಶ್ಯಕತೆ ಇರೋದಿಲ್ಲ. 20 ರೂಪಾಯಿ ಕೊಡೋದು, 50 ರೂಪಾಯಿ ಕೊಡೋದು, ಯಾವುದೇ ರೀತಿಯಾದಂತಹ ಅವಶ್ಯಕತೆ ಇರೋದಿಲ್ಲ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮಹಿಳಾ ಸಮ್ಮಾನ್ ಯೋಜನೆ ಹೆಸರೇ ಹೇಳೋ ರೀತಿ ಇದು ಮಹಿಳೆಯರಿಗೆ ಮಾತ್ರ ಇರುವಂತಹ ಯೋಜನೆ ಆಗಿರುತ್ತೆ. ಮಹಿಳೆಯರು ಮಾತ್ರ ಎಲಿಜಿಬಲ್ ಇರ್ತಾರೆ. 2023 ಮತ್ತು 24ರ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಯೋಜನೆಯನ್ನ ಘೋಷಣೆ ಮಾಡಿರುವಂತದ್ದು. ಈ ಒಂದು ಮಹಿಳಾ ಸಮ್ಮಾನ್ ಯೋಜನೆಯನ್ನು MSSC ಅಂತಲೂ ಕೂಡ ಕರಿತೀವಿ, ಅಂದ್ರೆ ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮ್ ಅಂತಾನೂ ಕೂಡ ಕರಿತೀವಿ. ಸ್ನೇಹಿತರೆ, ಈ ಒಂದು ಮಹಿಳಾ ಸಮ್ಮಾನ್ ಯೋಜನೆ ಹೂಡಿಕೆ ಆಧಾರದ ಯೋಜನೆ ಆಗಿರುತ್ತೆ. ಹಾಗಾದ್ರೆ ಏನಿದು ಮಹಿಳಾ ಸಮ್ಮಾನ್ ಯೋಜನೆ? ಇದೊಂದು ಹೂಡಿಕೆಯ ಆಧಾರದ ಮೇಲೆ ಇರುವಂತಹ ಯೋಜನೆ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ಯೋಜನೆ ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ, ನೀವು ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಎಷ್ಟು ಹೂಡಿಕೆಯನ್ನ ಮಾಡ್ಬೇಕು ಅಂತಂದ್ರೆ 1,000 ರೂಪಾಯಿಯಿಂದ 2 ಲಕ್ಷ ರೂಪಾಯಿ ಒಳಗೆ ನೀವು ಎಷ್ಟು ಬೇಕಾದ್ರೂ ಹೂಡಿಕೆಯನ್ನ ಮಾಡ್ಬೋದು. ಅದು 5,000 ರೂಪಾಯಿ ಮಾಡ್ತೀರಾ, 10,000 ರೂಪಾಯಿ ಮಾಡ್ತೀರಾ, 50,000 ಮಾಡ್ತೀರಾ, ಅಥವಾ 1.5 ಲಕ್ಷ ಮಾಡ್ತೀರಾ, 2 ಲಕ್ಷ ರೂಪಾಯಿವರೆಗೂ ಅದರ ಒಳಗೆ ಎಷ್ಟು ಬೇಕಾದ್ರೂ ನೀವು ಹೂಡಿಕೆಯನ್ನ ಮಾಡ್ಬೇಕು. ಹಾಗಾದ್ರೆ ಎಷ್ಟು ದಿನಗಳ ಕಾಲ ನೀವು ಹೂಡಿಕೆಯನ್ನ ಮಾಡ್ಬೇಕು ಅಂತ ನೀವು ಕೇಳೋದಾದ್ರೆ 2 ವರ್ಷಗಳ ಕಾಲ ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ಎಕ್ಸಾಂಪಲ್ಗೆ ನೀವು 2024ರಲ್ಲಿ ಹೂಡಿಕೆಯನ್ನ ಮಾಡ್ತೀರಾ ಅಂತಂದ್ರೆ 2025 ಮತ್ತೆ 2026 2 ವರ್ಷಗಳ ಕಾಲ ನೀವು ಆ ಒಂದು ಅಮೌಂಟ್ ಅನ್ನ ಹೂಡಿಕೆ ಮಾಡ್ಬೇಕಾಗುತ್ತೆ. 2 ವರ್ಷಗಳ ಕಾಲ ಈ ಒಂದು ಪೀರಿಯಡ್ ಇರುತ್ತೆ, ಅಂದ್ರೆ ಒಂದು ನಿಮ್ಗೆ ಟೈಮ್ ಇರುತ್ತೆ ಅಂತಾನೆ ಹೇಳ್ಬೋದು. ಆ 2 ವರ್ಷಗಳ ಕಾಲಕ್ಕೆ ನಿಮ್ಗೆ ಇಲ್ಲಿ ಬಡ್ಡಿನೂ ಕೂಡ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 7.5% ಇಲ್ಲಿ ನಿಮ್ಗೆ ಬಡ್ಡಿ ಕೂಡ ಸಿಗ್ತಿರುವಂತದ್ದು. ರೇಟ್ ಆಫ್ ಇಂಟ್ರೆಸ್ಟ್ 7.5% ಇರುವಂತದ್ದು. ನೀವು FD ಗೆ ಕಂಪೇರ್ ಮಾಡಿದ್ರೆ ಅಥವಾ ನೀವು ಯಾರಿಗೋ ಬಡ್ಡಿಗೆ ಒಂದು ಸಾಲವನ್ನ ಕೊಡ್ತೀರಾ ಅಂತಂದ್ರೆ ಅಲ್ಲಿ ನಿಮ್ಗೆ ಗ್ಯಾರಂಟಿ ಇರೋದಿಲ್ಲ. ಇವಾಗ ನಿಮ್ಗೆ ನೀವು ಯಾರಿಗಾದ್ರೂ 1 ಲಕ್ಷ ರೂಪಾಯಿನ ನೀವು ಸಾಲವನ್ನ ಕೊಟ್ಟಿದ್ದೀರಾ ಅಂತಂದ್ರೆ ಅವನು ನಿಮಗೆ ಮತ್ತೆ ರಿಟರ್ನ್ ಕೊಡ್ತಾನ ಇಲ್ವಾ ಗ್ಯಾರಂಟಿ ಇರೋದಿಲ್ಲ. ಅವನು ಒಂದ್ ವೇಳೆ ನಿಮ್ಮ ದುಡ್ಡನ್ನೆಲ್ಲ ಎತ್ಕೊಂಡು ಓಡೋಗ್ಬಿಟ್ರೆ ಏನ್ ಮಾಡ್ತೀರಾ? ಸೊ ಹಾಗಾಗಿ ಇದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಇಲ್ಲಿ 100% ನಿಮ್ಮ ಒಂದು ಹೂಡಿಕೆಗೆ ಒಂದು ಸೇಫ್ಟಿ ಇರುತ್ತೆ ಅಂತಾನೆ ಹೇಳ್ಬೋದು, ಗ್ಯಾರಂಟಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರೆ 7.5% ವರೆಗೂ ನಿಮ್ಗೆ ಇಲ್ಲಿ ಬಡ್ಡಿ ಸಿಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ನೀವು ಕೇಳ್ತಿರ್ಬೋದು, ನನ್ನ FD ಅಲ್ಲೇ ನಾನು ಇನ್ವೆಸ್ಟ್ ಮಾಡ್ಬೋದಲ್ಲ, ಮತ್ತೆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟರೆ ನನಗೆ ಇಂಟ್ರೆಸ್ಟ್ ಬರುತ್ತಲ್ಲ ಅಂತ ನೀವು ಕೇಳ್ಬೋದು. ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ರೀಸನ್ ಕೂಡ ಇದೆ. ಅಂದ್ರೆ ಯಾಕೆ ಹೂಡಿಕೆಯನ್ನ ಮಾಡ್ಬೇಕು ಅನ್ನೋದಕ್ಕೂ ಕೂಡ ಇಲ್ಲಿ ರೀಸನ್ ಇರುವಂತದ್ದು, ಇಲ್ಲಿ ಕಾರಣ ಇರುವಂತದ್ದು. ಮೊದಲನೇದಾಗಿ ನೀವೇನಾದ್ರೂ FD ಇಡ್ತೀರಾ ಅಂತಂದ್ರೆ, ಅಂದ್ರೆ ನಿಶ್ಚಿತ ಠೇವಣಿ ಫಿಕ್ಸ್ಡ್ ಡೆಪಾಸಿಟ್ ಏನಾದ್ರು ನೀವು ಇಡ್ತೀರಾ ಅಂತಂದ್ರೆ ಅಲ್ಲಿ 6ರಿಂದ 7% ಒಳಗಡೆ ಮಾತ್ರ ನಿಮ್ಗೆ ಇಂಟ್ರೆಸ್ಟ್ ಸಿಗುವಂತದ್ದು. ಆದ್ರೆ ಇಲ್ಲಿ 7.5% ನಿಮ್ಗೆ ಇಂಟ್ರೆಸ್ಟ್ ಸಿಗ್ತಾ ಇರುವಂತದ್ದು. ಇನ್ನು ಎರಡನೇದಾಗಿ ನೀವು ಸೇವಿಂಗ್ ಬ್ಯಾಂಕ್ ಅಕೌಂಟ್ ನಲ್ಲಿ ಈ ಒಂದು ಅಮೌಂಟ್ ಅನ್ನ ಡೆಪಾಸಿಟ್ ಆಗಿ ಇಡ್ತೀರಾ ಅಂತಂದ್ರೆ ಅಲ್ಲೂ ಕೂಡ ನಿಮ್ಗೆ ಒಂದು 2% ಇಂದ 4% ವರೆಗೂ ಅಷ್ಟೇ ನಿಮ್ಗೆ ಇಲ್ಲಿ ಇಂಟ್ರೆಸ್ಟ್ ಸಿಗುವಂತದ್ದು ಸೇವಿಂಗ್ ಬ್ಯಾಂಕ್ ಅಕೌಂಟ್ ನಲ್ಲಿ. ಆದ್ರೆ ನಿಮ್ಗೆ ಈ ಒಂದು mahila samman yojana ಅಡಿಯಲ್ಲಿ ಮಹಿಳೆಯರಿಗೆ 7.5% ಇಂಟ್ರೆಸ್ಟ್ ಸಿಗ್ತಾ ಇರುವಂತದ್ದು. ಇನ್ನು ಮೂರನೇದಾಗಿ ಇದೊಂದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಅಲ್ಪಾವಧಿ ಹೂಡಿಕೆ ಅಂತಾನೆ ಹೇಳ್ಬೋದು. ಕೇವಲ 2 ವರ್ಷ ಮಾತ್ರ ನೀವು ಈ ಒಂದು ಅಮೌಂಟ್ ಅನ್ನ, ಅಂದ್ರೆ 1,000 ರೂಪಾಯಿಂದ 2 ಲಕ್ಷ ರೂಪಾಯಿವರೆಗೂ ನೀವೇ ಎಷ್ಟು ಬೇಕಾದ್ರೂ ಹೂಡಿಕೆಯನ್ನ ಮಾಡಬಹುದು. ಆ ಒಂದು ಹೂಡಿಕೆಯ ಅಮೌಂಟ್ ಏನಿದೆ ಕೇವಲ 2 ವರ್ಷಕ್ಕೆ ಮಾತ್ರ ನೀವು ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ನೀವು ಹೂಡಿಕೆ ಮಾಡಿದ ಮೊತ್ತಕ್ಕೆ 2 ವರ್ಷ ಆದ್ಮೇಲೆ ನಿಮ್ಮ ಅಸಲು ಪ್ಲಸ್ ಬಡ್ಡಿಯ ಜೊತೆಗೆ ನಿಮ್ಗೆ ಈ ಒಂದು ಟೋಟಲ್ ಅಮೌಂಟ್ ಅನ್ನ ನಿಮ್ಗೆ ಕೊಡ್ತಾರೆ. ಇನ್ನು ನಾಲ್ಕನೇದಾಗಿ ಇದೊಂದು ಸರ್ಕಾರದ ಯೋಜನೆ ಆಗಿರೋದ್ರಿಂದ ಹೂಡಿಕೆ ಮಾಡಿರುವ ಹಣಕ್ಕೆ ಗ್ಯಾರಂಟಿ ಇರುತ್ತೆ. ಸೊ ಇದೇ ಒಂದು ನೀವು ಎಕ್ಸಾಂಪಲ್ಗೆ 1 ಲಕ್ಷ ರೂಪಾಯಿ ನೀವು ಯಾರಿಗೋ ಬೇರೆಯವರಿಗೆ ಬಡ್ಡಿಗೆ ಕೊಡ್ತೀರಾ ಅಂತ ಅನ್ಕೊಳ್ಳಿ. ಸೊ ಅವರು ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ, ಗ್ಯಾರಂಟಿ ಇರೋದಿಲ್ಲ. ಸೊ ಒಂದ್ ವೇಳೆ ಅವ್ರೇನಾದ್ರು ಓಡೋದ್ರು ಅಂದ್ರೆ ನಿಮ್ಮ ಹಣನೂ ಕೂಡ ಓಡೋಗ್ಬಿಡುತ್ತೆ. ಸೊ ಹಾಗಾಗಿ ಇದೊಂದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಅಮೌಂಟ್ಗೆ ನಿಮ್ಮ ಒಂದು ಡೆಪಾಸಿಟ್ ಏನು ಹೂಡಿಕೆಯನ್ನ ಮಾಡಿರ್ತೀರಲ್ಲ ಅಲ್ಲಿ ನಿಮ್ಗೆ ಒಂದು ಗ್ಯಾರಂಟಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಯೋಜನೆಯಲ್ಲಿ ನೀವು ಯಾಕೆ ಹೂಡಿಕೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ಯಾರು ಈ ಒಂದು ಯೋಜನೆಗೆ ಅರ್ಹರು, ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಎಲಿಜಿಬಲ್ ಇರ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ಹೆಸರೇ ಹೇಳೋ ರೀತಿ ಇದು ಮಹಿಳೆಯರಿಗೆ ಮಾತ್ರ ಇರುವಂತ ಯೋಜನೆ ಆಗಿರುತ್ತೆ. ಮಹಿಳೆಯರು ಮಾತ್ರ ಅರ್ಜಿಯನ್ನ ಸಲ್ಲಿಸಬಹುದು ಈ ಒಂದು ಯೋಜನೆ ಅಡಿಯಲ್ಲಿ. ಎಲ್ಲಾ ಮಹಿಳೆಯರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ 18 ವರ್ಷ ತುಂಬುವವರೆಗೂ ಅದನ್ನ ಪೋಷಕರು ಹ್ಯಾಂಡಲ್ ಮಾಡ್ಬೇಕಾಗುತ್ತೆ. 18 ವರ್ಷ ತುಂಬಿದ ನಂತರ ಆ ಒಂದು ಹೆಣ್ಣು ಮಗು 18 ವರ್ಷ ತುಂಬಿದ ನಂತರ ಅವರು ಹ್ಯಾಂಡಲ್ ಮಾಡಬಹುದು. ಇನ್ನು ಎರಡನೇದಾಗಿ ಮಹಿಳೆಯರು ಹೂಡಿಕೆಯನ್ನ ಮಾಡೋದಕ್ಕೆ ರೆಡಿ ಇರಬೇಕು, ಹೂಡಿಕೆಯನ್ನ ಮಾಡಲು ತಯಾರಿರ್ಬೇಕು. ಎಷ್ಟು ಹೂಡಿಕೆಯನ್ನ ಮಾಡ್ಬೇಕು ಅಂತ ನಿಮ್ಗೆ ಆವಾಗ್ಲೇ ಹೇಳಿದೆ, ಕನಿಷ್ಠ 1,000 ರೂಪಾಯಿ ಹೂಡಿಕೆಯಿಂದ ನೀವು 2 ಲಕ್ಷ ರೂಪಾಯಿವರೆಗೂ ಹೂಡಿಕೆಯನ್ನ ಮಾಡಬಹುದು. ಅದು ನಿಮ್ಗೆ ಬಿಟ್ಟಿದ್ದು. 10,000 ಮಾಡ್ತೀರಾ, 50,000 ಮಾಡ್ತೀರಾ, 1.5 ಲಕ್ಷ ಮಾಡ್ತೀರಾ, ಅಥವಾ 1 ಲಕ್ಷ ಮಾಡ್ತೀರಾ, 2 ಲಕ್ಷ ಮಾಡ್ತೀರಾ. ಆದ್ರೆ 2 ಲಕ್ಷ ಒಳಗಡೆ 1,000 ರೂಪಾಯಿ ಮೇಲೆ ನೀವು ಎಷ್ಟಾದ್ರೂ ಹೂಡಿಕೆಯನ್ನ ಮಾಡಬಹುದು. ಆ ಒಂದು ನೀವು ಎಷ್ಟು ಹೂಡಿಕೆಯನ್ನ ಮಾಡ್ತೀರಾ, ಎಕ್ಸಾಂಪಲ್ ಗೆ ಒಂದು 50,000 ಅಥವಾ 1 ಲಕ್ಷ ರೂಪಾಯಿ ನೀವು ಹೂಡಿಕೆಯನ್ನ ಮಾಡ್ತೀರಾ ಅಂತ ಅನ್ಕೊಂಡ್ರೆ ನಿಮ್ಗೆ 7.5% ಬಡ್ಡಿ ಸಿಗುತ್ತೆ 2 ವರ್ಷಕ್ಕೆ. ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ನೀವು 1 ಲಕ್ಷ ರೂಪಾಯಿಯನ್ನ ಒಂದು ಬಾರಿ ಹೂಡಿಕೆ ಮಾಡಿದ್ರೆ 2 ವರ್ಷಗಳ ನಂತರ ನಿಮ್ಗೆ 1,16,022 ರೂಪಾಯಿ ನಿಮ್ಗೆ ಬಡ್ಡಿ ಪ್ಲಸ್ ಅಸಲು ಎರಡೂ ಕೂಡ ಸಿಗುತ್ತೆ. ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ 7.5 ಪ್ರಕಾರ ಅಂದ್ರೆ 7.5 ಬಡ್ಡಿ ದರದ ಪ್ರಕಾರ ನಿಮ್ಗೆ 2 ವರ್ಷ ಆದ್ಮೇಲೆ ನಿಮ್ಗೆ 1,16,022 ರೂಪಾಯಿ ಸಿಗುತ್ತೆ. ಸೊ ಅದೇ ರೀತಿಯಾಗಿ ನೀವೇನಾದ್ರೂ 2 ಲಕ್ಷ ರೂಪಾಯಿನ ನೀವು ಒಂದು ಬಾರಿ ಹೂಡಿಕೆಯನ್ನ ಮಾಡ್ತೀರಾ ಅಂತಂದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ 2 ವರ್ಷಗಳ ನಂತರ 2,32,044 ರೂಪಾಯಿ 7.5 ಅಂದ್ರೆ 7.5 ಬಡ್ಡಿ ದರದ ಪ್ರಕಾರ ನಿಮ್ಗೆ 2 ವರ್ಷದ ನಂತರ ಸಿಗುತ್ತೆ. ಈ ಒಂದು ನೀವೇನು ಹೂಡಿಕೆಯನ್ನ ಮಾಡ್ತೀರಲ್ಲ, ನೀವು 2 ವರ್ಷಗಳ ಕಾಲ ಸೊ ನೀವು ಆ ಒಂದು ಅಮೌಂಟ್ ಅನ್ನ ಬಿಟ್ಬಿಡ್ಬೇಕಾಗುತ್ತೆ. ಅಂದ್ರೆ ನೀವು ಅದನ್ನ ವಾಪಸ್ ತೆಗೆಯೋ ಹಾಗಿಲ್ಲ. ವಾಪಸ್ ತಗೋದ್ರೆ ನಿಮ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಸಿಗೋದಿಲ್ಲ. ನೀವು ಇವಾಗ ಹೂಡಿಕೆ ಮಾಡಿ 2 ವರ್ಷದ ನಂತರ ನೀವು ಅದನ್ನ ಪಡ್ಕೋಬಹುದು. ಇಲ್ಲಿ ನಾನು ಎಕ್ಸಾಂಪಲ್ ಗೆ ತಿಳಿಸ್ದೆ ಅಷ್ಟೇ, ನಿಮ್ಮ ಒಂದು ಹೂಡಿಕೆ ಎಷ್ಟಿರುತ್ತೆ ಅದರ ಮೇಲೆ ನಿಮ್ಗೆ ಬಡ್ಡಿ ಸಿಗ್ತಾ ಹೋಗುತ್ತೆ. ಸೊ ಇದಿಷ್ಟು ಎಕ್ಸಾಂಪಲ್ ಬಗ್ಗೆ ಆಯ್ತು. ಹಾಗಾದ್ರೆ ನಾವು ಈ ಒಂದು ಯೋಜನೆಗೆ ಒಂದಕ್ಕಿಂತ ಹೆಚ್ಚಿನ ಅಕೌಂಟ್ ಗಳನ್ನ ಓಪನ್ ಮಾಡಬಹುದಾ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಆದ್ರೆ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ 2 ಲಕ್ಷದ ಒಳಗಡೆ ಇರಬೇಕು, 2 ಲಕ್ಷ ಮೀರಬಾರ್ದು. ಒಂದು ಅಕೌಂಟ್ ಅನ್ನ ಓಪನ್ ಮಾಡಿದ್ಮೇಲೆ 3 ತಿಂಗಳ ನಂತರ ಅವಕಾಶ ಇರುತ್ತೆ. ಅಂದ್ರೆ ನೀವು ಇವಾಗ ಈ ಒಂದು ಯೋಜನೆಗೆ ಅಂದ್ರೆ mahila samman ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಅಕೌಂಟ್ ಅನ್ನ ಓಪನ್ ಮಾಡಿದೀರಾ, ಹೂಡಿಕೆಯನ್ನ ಮಾಡಿದಿರಾ. ಸೊ ಇವಾಗಿನಿಂದ 3 ತಿಂಗಳ ನಂತರ ನೀವು ಇನ್ನೊಂದು ಅಕೌಂಟ್ ಅನ್ನ ಬೇಕಾದ್ರೆ ನೀವು ಓಪನ್ ಮಾಡಬಹುದು. ನೆಕ್ಸ್ಟ್ ನಾವು ಹೂಡಿಕೆಯನ್ನ ಮಾಡ್ತೀವಿ, ಆದ್ರೆ ಮಾಡಿದ್ಮೇಲೆ ನಮ್ಗೆ ಏನಾದ್ರು ಎಮರ್ಜೆನ್ಸಿ ಬಂತು ಅಂತಂದ್ರೆ ನಾವು ಎಮರ್ಜೆನ್ಸಿ ಸಂದರ್ಭದಲ್ಲಿ ಹಣವನ್ನ ಹಿಂಪಡಿಬಹುದಾ, ಅಂದ್ರೆ ವಾಪಸ್ ನಮ್ಗೆ ಸಿಗುತ್ತಾ? ಇದ್ರ ಬಗ್ಗೆ ನೋಡೋದಾದ್ರೆ 1 ವರ್ಷದವರೆಗೂ ಹಣ ತೆಗೆಯೋ ಹಾಗಿಲ್ಲ, ಅಂದ್ರೆ ವಾಪಸ್ ತೆಗೆಯೋ ಹಾಗಿಲ್ಲ. ನೀವು ಇವಾಗ ಹೂಡಿಕೆಯನ್ನ ಮಾಡಿದಿರಾ, ನೀವು 1 ವರ್ಷದವರೆಗೆ ನೀವು ಆ ಒಂದು ಹಣನ ಹಿಂಪಡೆಯೋದಕ್ಕೆ ಆಗೋದಿಲ್ಲ, ತೆಗೆಯೋ ಹಾಗಿಲ್ಲ. ತುಂಬಾ ಎಮರ್ಜೆನ್ಸಿ ಇದ್ದಾಗ ಹಣದ ಅವಶ್ಯಕತೆ ತುಂಬಾ ಇದೆ ಅನ್ನುವಂತ ಸಂದರ್ಭದಲ್ಲಿ 1 ವರ್ಷದ ನಂತರ ನೀವು ಹಣವನ್ನ ವಾಪಸ್ ಪಡಿಬಹುದು. ಆದ್ರೆ ಹೂಡಿಕೆಯಲ್ಲಿ ಕೇವಲ 40% ಮಾತ್ರ ನಿಮ್ಗೆ ಸಿಗುತ್ತೆ. ಅಂದ್ರೆ ನೀವು 1 ವರ್ಷ ಆದ್ಮೇಲೆ ಏನೋ ಎಮರ್ಜೆನ್ಸಿಯಿಂದ ಅದನ್ನ ಹಿಂಪಡಿತೀರಾ, ಅವಾಗ ನಿಮ್ಗೆ 40% ಅಂದ್ರೆ ನೀವು 1 ಲಕ್ಷ ರೂಪಾಯಿನ ಹೂಡಿಕೆ ಮಾಡಿದ್ರೆ 40% ಅಂತಂದ್ರೆ 40,000 ರೂಪಾಯಿ ಮಾತ್ರ ಸಿಗುತ್ತೆ ಹಣವನ್ನ ಹಿಂಪಡೆದ್ರೆ. ಒಂದು ವೇಳೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹೂಡಿಕೆ ಮಾಡಿರುವಂತ ವ್ಯಕ್ತಿ ಮೃತಪಟ್ರೆ, ಅಂದ್ರೆ ಡೆತ್ ಆದ್ರೆ ಅವರ ನಾಮಿನಿಗೆ ಈ ಒಂದು ಅಮೌಂಟ್ ಹೋಗುತ್ತೆ. ಇದರಲ್ಲಿ ಯಾವುದೇ ರೀತಿ ಟೆನ್ಷನ್ ಬೇಡ. ಆದ್ರೆ ಮೆಡಿಕಲ್ ಎಮರ್ಜೆನ್ಸಿ ಇದ್ದಾಗ, ಆಸ್ಪತ್ರೆಯ ಖರ್ಚು ವೆಚ್ಚಗಳಿದ್ದಾಗ, ತುಂಬಾ ಎಮರ್ಜೆನ್ಸಿ ಇದೆ ಅಂತ ಸಂದರ್ಭದಲ್ಲಿ ಹಾಸ್ಪಿಟಲ್ ಬಿಲ್ ನೀವು ಅಮೌಂಟ್ ಅನ್ನು ಹಿಂಪಡೆಯಬೇಕಾದ್ರೆ ಒಂದು ಸ್ಟ್ರಾಂಗ್ ರೀಸನ್ ಇದ್ರೆ ಹೂಡಿಕೆಯ 100% ಹಣ ನಿಮ್ಗೆ ಕೊಡ್ತಾರೆ. ಅಂದ್ರೆ ನೀವು ಹಿಂಪಡಿಬಹುದು. ಅಂದ್ರೆ ಒಂದು ಸ್ಟ್ರಾಂಗ್ ರೀಸನ್ ಇರ್ಬೇಕು, ನೀವು ಏನಕ್ಕೆ ಆ ಒಂದು ಅಮೌಂಟ್ ಅನ್ನ ವಾಪಸ್ ಪಡಿತಾ ಇದ್ದೀರಾ, ಅದಕ್ಕೊಂದು ಸ್ಟ್ರಾಂಗ್ ರೀಸನ್ ಇತ್ತು ಅಂತಂದ್ರೆ ನಿಮ್ಗೆ 100% ನಿಮ್ಗೆ ಹಣ ಅಂದ್ರೆ ವಾಪಸ್ ಸಿಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಗೆ 40% ಮಾತ್ರ ಸಿಗುತ್ತೆ. ಓಕೆ, ಈ ಒಂದು ಮಹಿಳಾ ಸಮ್ಮಾನ್ ಯೋಜನೆಯಲ್ಲಿ ಇಷ್ಟೆಲ್ಲ ಲಾಭ ಇದಾವೆ ಅಂತ ಗೊತ್ತಾಯ್ತು. ಆದ್ರೆ ಈ ಒಂದು ಮಹಿಳಾ ಸಮ್ಮಾನ್ ಯೋಜನೆಗೆ ಅರ್ಜಿಯನ್ನ ಹೇಗೆ ಮತ್ತೆ ಎಲ್ಲಿ ಸಲ್ಲಿಸಬೇಕು? ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ಯೋಜನೆಗೆ ನೀವಂತರೂ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ನೀವು ಪೋಸ್ಟ್ ಆಫೀಸ್ ನಲ್ಲಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಮತ್ತೆ ಬ್ಯಾಂಕ್ ಗಳಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು.
ಯಾವ ಯಾವ ಬ್ಯಾಂಕ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನೋಡೋದಾದ್ರೆ,
ಗವರ್ನಮೆಂಟ್ ಸೆಕ್ಟರ್ ಅಲ್ಲಿ ನೋಡೋದಾದ್ರೆ State Bank of India, Punjab National Bank, Bank of Baroda, Bank of India, Central Bank of India, Canara Bank, Union Bank of India, Indian Overseas Bank, Punjab and Sind Bank.
ಇನ್ನು ಪ್ರೈವೇಟ್ ಸೆಕ್ಟರ್ ಅಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ ಪ್ರೈವೇಟ್ ಬ್ಯಾಂಕ್ ನಲ್ಲಿ ಯಾವ ಯಾವ ಬ್ಯಾಂಕ್ ಅಂತಂದ್ರೆ ICICI bank, HDFC bank ಮತ್ತೆ ಆಕ್ಸಿಸ್ ಬ್ಯಾಂಕ್. ಇಷ್ಟು ಸ್ಥಳಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅಂತ ನೋಡೋದಾದ್ರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತೆ ಕೆಲವೊಂದು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಮತ್ತೆ ನಾಮಿನಿ ಡೀಟೇಲ್ಸ್ ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ ಸ್ನೇಹಿತರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅರ್ಜಿಯನ್ನ ಸಲ್ಲಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಬಗ್ಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.